ನ್ಯಾಯಕ್ಕಾಗಿ ಹೋರಾಟ.
ಹೆಚ್ಚಳ ಆಗಲೇಬೇಕು.
10,000 ರೂಪಾಯಿ ಆಗಲೇಬೇಕು, ಆಗಲೇಬೇಕು.
ಏನೇ ಬರಲಿ, ಏನೇ ಯಾತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಆಗಲೇಬೇಕು, ಆಗಲೇಬೇಕು.
10,000 ರೂಪಾಯಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
10,000 ರೂಪಾಯಿ ಆಗಲೇಬೇಕು, ಆಗಲೇಬೇಕು.
ಪಿಂಚಣಿ ಹೆಚ್ಚು ಆಗಲೇಬೇಕು. ಪಿಂಚಣಿ ಹೆಚ್ಚು ಆಗಲೇಬೇಕು. ಇರಲಿ. ಗೆಲ್ಲುವವರೆಗೆ ಹೋರಾಟ. ಗೆಲ್ಲುವ ಹೆಚ್ಚು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು. 10,000 ರೂಪಾಯಿ ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಏನೇ ಬರಲಿ, ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಪಿಂಚಣಿ ಹೆಚ್ಚು ಆಗಲೇಬೇಕು. ಪಿಂಚಣಿ ಹೆಚ್ಚು ಆಗಲೇಬೇಕು.
ಏನೇ ಬರಲಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏ ನಾನೇ ಎಲ್ಲರೂ ಎತ್ತಿ ಕೊಡಿದೆ. ಮಹಿಳಾ, ನೀನು ಒಂದು ಸಚಿವಾಗಿದ್ದೀ, ಬೇರೆ ರಾಜ್ಯಗಳನ್ನು ಖಾಲಿ ಮಾಡ್ಕೋ.
ವಿಶ್ವ ವಿಕಲಚೇತನರ ದಿನಾಚರಣೆ ಇದೆ. ಈ ದಿನಾಚರಣೆಯನ್ನು ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ರಾಜ್ಯಾದ್ಯಂತ ಇವತ್ತು ನಾವು ಬಹಿಷ್ಕರಿಸಿದ್ದೀವಿ. ಯಾವ ಕಾರಣಕ್ಕಪ್ಪ ಅಂದರೆ ರಾಜ್ಯ ಮಟ್ಟದ ಬೇಡಿಕೆಗಳಿದಾವೆ ನಮ್ಮ. ಏನಂದ್ರೆ ಪಿಂಚಣಿ ಹೆಚ್ಚು ಮಾಡುವುದು, ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಈಗಾಗಲೇ ನಮ್ಮ 10ನೇ ತಿಂಗಳದಾಗ ನಮ್ಗೆ ಸರ್ಕಾರದ ಮಟ್ಟದ ಅಧಿಕಾರಿಗಳು ನಮ್ಮನ್ನ ಒಕ್ಕೂಟದವ್ರನ್ನ ಕರೆಸಿಬಿಟ್ಟು ಚರ್ಚೆ ಮಾಡಿ ಬಗೆಹರಿಸ್ತೀನಿ ಅಂತ ಹೇಳಿದರು. ಇಲ್ಲಿವರೆಗೂ ಕರೆಸಿಲ್ಲ. ಆ ವಿಷಯಗಳನ್ನು ಯಾವುದೇ ಪಿಂಚಣಿ ಬಗ್ಗೆ ಆಗಲಿ, ಯಾವುದೇ ಕುಂದುಕೊರತೆಗಳ ಯಾವುದೇ ವಿಷಯಗಳನ್ನು ಚರ್ಚೆ ಮಾಡಿಲ್ಲ. ಅದಕ್ಕೆ ಪಿಂಚಣಿ ಹೆಚ್ಚು ಮಾಡಬೇಕು, ಇನ್ನೂ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ನಮ್ಮ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಬಹಿಷ್ಕಾರ ಮಾಡಿದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ವಿನೋದ್ ಖೇಡೆ ಅಂತೇಳಿ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಸಮಿತಿ.
ಇವತ್ತಿನ ದಿವಸ ವಿಶೇಷವಾಗಿ ವಿಶ್ವ ವಿಕಲಚೇತನರ ದಿನಾಚರಣೆ ಅಂತೇಳಿ ಸುಮಾರು 1982ರಾಗಿಂದ ಅದು ಜಾರಿಯಲ್ಲಿ ಬಂತು. ಸುಮಾರು ಒಂದು 35ರಿಂದ 40 ವರ್ಷ ಆಯಿತು ವಿಶ್ವ ವಿಕಲಚೇತನ ದಿನಾಚರಣೆ ಮಾಡಬೇಕು. ಈ ದಿನಾಚರಣೆ ಮಾಡುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲ ಅಂಗವಿಕಲರು ಮುಖ್ಯವಾಹಿನಿಗೆ ಬರಬೇಕು. ಒಂದು ಏನಪ್ಪಾ ಅಂದ್ರ ಯುನೈಟೆಡ್ ಗೌರ್ಮೆಂಟ್ ಒಂದು ಆದೇಶ, ಸರ್ಕಾರ, ಯುನೈಟೆಡ್ ಸರ್ಕಾರ ಏನಪ್ಪಾ ಅಂದ್ರ 82ರಲ್ಲಿ ಭಾರತವನ್ನು ಹೊರಗಿಟ್ಟಿದ್ದದು ಸಂಯುಕ್ತ ರಾಷ್ಟ್ರ. ಆ ಸಂಯುಕ್ತ ರಾಷ್ಟ್ರದಾಗ ನಮ್ಮ ಭಾರತ ಸೇರ್ಬೇಕಂತೇಳಿ ಬಹಳಷ್ಟು ಶ್ರಮೆ ಪಡ್ತು. ಅವಾಗ ಅವ್ರಂದ್ರು, ನೋಡ್ರಿ, ನಿಮ್ಮಲ್ಲಿರುವಂಥ ಅಂಗವಿಕಲರಿಗೆ ನೀವು ಯಾವ ರೀತಿಯಲ್ಲಿ ಪೋಷಣೆ ಮಾಡ್ತೀರಿ, ಅವರಿಗೆ ಸಮಾಜದ ಮುಖ್ಯವಾಹಿನಿಗೆ ನೀವು ಯಾವ ರೀತಿ ತೊಗೊಂಡ್ಬರ್ತೀರಿ, ಎಲ್ಲ ನಾವು ಪ್ರತಿಯೊಂದು ಕ್ಷೇತ್ರದಾಗ ಅವರಿಗೋಸ್ಕರ ರಿಸರ್ವೇಷನ್ ಇಡ್ತೀವಿ, ಪ್ರತಿಯೊಂದು ಕಡೆ ಅವರಿಗೆ ಅಡಚಣೆ ರಹಿತವಾದ ವಾತಾವರಣ ನಿರ್ಮಾಣ ಮಾಡ್ತೀವಿ ಮತ್ತು ಪ್ರತಿಯೊಂದು ಕ್ಷೇತ್ರದಾಗ ಅವ್ರಿಗೆ 5% ಮೀಸಲಾತಿ ಕೊಡ್ತೀವಿ ಮತ್ತು ಪ್ರತಿಯೊಂದು ಉದ್ಯೋಗ ಆಯಿತು ಮತ್ತು ಇನ್ನೊಂದು ಆರೋಗ್ಯ ಆಯಿತು ಮತ್ತು ರಾಜಕೀಯ ಆಯಿತು, ಸಾಮಾಜಿಕ, ಆರ್ಥಿಕ ಪ್ರತಿಯೊಂದು ಕ್ಷೇತ್ರದಲ್ಲಿ ನಾವು ಅವರಿಗೆ ಮುಂದೆ ತರ್ತೀವಿ ಅಂತ ಹೇಳಿದ್ರು. ಬಟ್ ಸ್ನೇಹಿತರೆ, ಇವತ್ತಿನ ದಿವಸ 35 ವರ್ಷ ಕಳೆದು ಹೋದು. ಏನ್ ಮಾಡ್ತಾರಪ್ಪ ಅಂದ್ರೆ ಅಧಿಕಾರಿಗಳು ದಿನಾಚರಣೆ ಬತ್ತಪ್ಪ ಅಂದ್ರೆ ಅಂಗವಿಕಲರೆಲ್ಲ ಒಂದು ಮೂಲೆಯಲ್ಲಿ ಸೇರ್ಸೋದು, ಒಂದು ಇಂಥ ಏನಪ್ಪ ಕನಕಲ್ ಹನುಮಂತ ರಂಗಮಂದಿರ ಅಂತ ಇಂಥ ಮೂಲೆಯಾಗ ಸೇರ್ಸೋದು, ಅವರಿಗೆಲ್ಲ ನಿಮ್ಗೆ ಹಾಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಆ ಇರುವಂಥ 15-20 ಲಕ್ಷ ರೂಪಾಯಿ ಲೂಟಿ ಹೊಡೆಯೋದು. ಆಮ್ಯಾಗೆ ಅವ್ರಿಗೆ ಏನು ಮಾಡಪ್ಪ ಅಂದ್ರೆ ಸ್ವೀಟ್ ತಿನ್ನಿಸಿ ಹೋಗ್ಬಿಡೋದು. ಈ ರೀತಿ ಮಾಡ್ಕೋತು ಅಂಗವಿಕಲರನ್ನ ಏನು ಮಾಡ್ತಾರೆ ಅಧಿಕಾರಿಗಳು, ಬೀದಿಗೆ ತರ್ತಾ ಇದಾರ ಪ್ರತಿ ವರ್ಷನೂ ಇದನ್ನೇ. ಯಾಕಂದ್ರೆ ನಾವು ನೋಡ್ಲಕತ್ತಿ ಇಲ್ಲಿ ತನಕ ನೋಡ್ತಾ ಇದ್ವಿ ಅಂಗವಿಕಲರು ಬರೀ ಇದನ್ನೇ ಮಾಡ್ಕೋತ ಅವ್ರು ಪಾಪ ಎಷ್ಟೊಂದು ಸಹನೆ ಮಾಡ್ಬೇಕು. ಯಾಕೆ ಇನ್ನೂ ಒಳಗಡೆ ಇದಾರ ಇನ್ನೂ ಅಂಗವಿಕಲರು, ಮುಗ್ಧ ಜೀವಿಗಳು. ಈ ಜಿಲ್ಲಾಡಳಿತ ನಮ್ಮ ಏನಪ್ಪ ಜೊತೆಯಲ್ಲಿ ಅದು ಚೆಲ್ಲಾಟ ಮಾಡ್ತಾ ಇದ್ದ. ನಾವು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ರಾಜ್ಯಾದ್ಯಂತ ಹೋರಾಟ ಮಾಡ್ಲಕತ್ತೀವಿ. ಇವಾಗ ಬರುವಂಥ ಪೆನ್ಷನ್ ಬರೀ 1400 ರೂಪಾಯಿ, ಅದು 75% ಇದ್ರೆ 1400 ರೂಪಾಯಿ ಕೊಡ್ತಾರ, ಅದ್ರ ಒಳಗಡೆ ಇದ್ರೆ 800 ರೂಪಾಯಿ. ಸ್ನೇಹಿತರೆ, ಇವತ್ತಿನ ದುಬಾರಿ ಕಾಲ್ಮಾನದಾಗ ನಾವು 800 ರೂಪಾಯಿದಾಗ 1400 ರೂಪಾಯಿದಾಗ ನಾವು ಜೀವನ ಮಾಡ್ಲಕತ್ತೀವಿ ಅಂತ ಅಂದ್ರೆ ನೀವೇ ವಿಚಾರ ಮಾಡ್ರಿ, ಇದು ಯಾವ ರೀತಿಯಲ್ಲಿ ಅಂಗವಿಕಲರ ಆಗುವಂಥ ಒಂದು ದೌರ್ಜನ್ಯ ಆಗಿರ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ಬರುವಂಥ MLAಗಳಲ್ಲಿ, ಅಧಿಕಾರಿಗಳಲ್ಲಿ ಅವರು 7ನೇ ವೇತನ, 6ನೇ ವೇತನ, 5ನೇ ವೇತನ ತುಟ್ಟಿ ಭತ್ತ ಹೆಚ್ಚಿಗೆ ಮಾಡ್ಕೊತ ಹೋಗ್ತಾರ. ಬಟ್ MLAಗಳು ಬರುವಂಥವ್ರು ತಮ್ಮ ಪಗಾರ ಒಂದು ವರ್ಷದಿಂದ 2 ವರ್ಷಕ್ಕೆ, 2 ವರ್ಷದಿಂದ 3 ವರ್ಷಕ್ಕೆ ಹೆಚ್ಚಳ ಮಾಡ್ಕೊತ ಹೋಗ್ತಾರ. ಬಟ್ ಅಂಗವಿಕಲರಿಗೆ ಇಲ್ಲಿ ತನಕ ನಮ್ಮ ಭಾರತ ಸರ್ಕಾರ 400 ರೂಪಾಯಿ ಕೊಟ್ರೆ ಕರ್ನಾಟಕ ಸರ್ಕಾರ 1000 ರೂಪಾಯಿ ಕೊಡ್ತದ. 1400 ರೂಪಾಯಿದಾಗ ಅಂಗವಿಕಲರ ಜೀವನ ಮಾಡಬೇಕು, ಇದು ನ್ಯಾಯ. ಅದನ್ನು ನಾವು ಏನು ಮಾಡ್ತಾ ಇದೀವಪ್ಪ ಅಂದ್ರೆ ಈ ಒಂದು ಭ್ರಷ್ಟ ಅಧಿಕಾರಿಗಳಿಗೆ ಈ ಒಂದು ಭಾರತ ಸರ್ಕಾರ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಎರಡು ಇಬ್ಬರು ಕಳ್ರೆ, ಇವ್ರಿಗೆ ಪಾಠ ಕಲಿಸ್ಬೇಕಾದ್ರೆ ಈ ಒಂದು ದಿನ ಬಿಟ್ಟು ಬೇರೆ ದಿನ ಇಲ್ಲ. ನಮ್ಮ ಜೀವನದಾಗ ಈ ದಿನ ಆನಂದ ದಿನವಾಗಿರ್ಬೇಕು. ನಮ್ಮ ಜೀವನದಾಗ ವಿಶ್ವ ವಿಕಲಚೇತನ ದಿನ ಅಂದ್ರೆ ಸಂತೋಷ ದಿನ ಆಗಬೇಕು. ಬಟ್ ಇವತ್ತು ದಿವಸ ನಾವು ಶಾಪ ಹಾಕ್ತಾ ಇದ್ದೀವಿ, ನಾವು ಇವ್ರ ಮ್ಯಾಗ ಮಣ್ಣು ತೂರ್ತಿದ್ದೀವಿ ಅಂದ್ರೆ ನಮ್ಗೆ ಎಷ್ಟೊಂದು ನೋವಾಗಿರ್ಬೇಕು ಸ್ನೇಹಿತರೆ. ಇದ್ರ ಬಗ್ಗೆ ನೀವು ಕೂಡ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳಿ. ಯಾಕಂದ್ರೆ ಅಂಗವಿಕಲರ ದಿನಾಚರಣೆ ಮಾಡೋ ಉದ್ದೇಶ ಇಷ್ಟೇ, ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಬಟ್ ಇನ್ನು ತನಕ ಅದು ಆಗಿಲ್ಲ. ಇದನ್ನು ಖಂಡಿಸಿ ನಾವು ಕರ್ನಾಟಕದಾದ್ಯಂತ ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರು ಕೂಡ ಇವತ್ತು ದಿವಸ ಕರಾಳ ದಿನ. ಇನ್ನು ಮ್ಯಾಗ ಡಿಸೆಂಬರ್ 3ನೇ ತಾರೀಕು ನಾವು ವಿಚಾರ ಮಾಡ್ತೀವಲ್ಲ, ಅದು ಅಂಗವಿಕಲರಿಗೆ ಕರಾಳ ದಿನ ಅಂತೇಳಿ ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರ ಒಕ್ಕೂಟ ಇದು 10,000 ಪೆನ್ಷನ್ ಆಗತಕ್ಕ ಈ ಹೋರಾಟ ಪ್ರತಿ ವರ್ಷ ಜಾರಿ ಇರ್ತದೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಅಶೋಕ್ ವಾಲಿಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಇವತ್ತಿನ ದಿವಸ ನಾವು ವಿಶ್ವ ಅಂಗವಿಕಲ ದಿನಾಚರಣೆ ಬಹಿಷ್ಕಾರ ಮಾಡುವ ಉದ್ದೇಶ ಏನೆಂದರೆ, ನಮಗಿವತ್ತ ರಾಜ್ಯ ಸರ್ಕಾರದಿಂದ ಏನು ಕೇವಲ 1400 800 ಮಾತ್ರ ಇವತ್ತು ಮಾಶಾಸನ ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ತುಟ್ಟಿ ಒಂದು ದಿನಮಾನದಲ್ಲಿ ನಮಗೆ ಯಾವುದೇ ರೀತಿಯಾದ ನಮ್ಮ ಜೀವನ ನಿವಾರಣೆ ಮಾಡೋಕ್ಕೆ ಸಾಕಾಗ್ತಲ್ಲ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಈ ವಿಶ್ವ ಅಂಗವಿಕಲ ದಿನಾಚರಣೆ ಬಹಿಷ್ಕಾರ ಮಾಡತ್ತೀವಿ. ಈಗ ನೋಡ್ರಿ, ಜನಪ್ರತಿನಿಧಿಗಳು ತಮ್ಮ ಒಂದು ಸಂಬಳವನ್ನು ಅಥವಾ ಪಿಂಚಣಿಯನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಮಾಡಿಕೊಂಡು ತಾವು ಹೆಚ್ಚಿಗೆ ಮಾಡ್ಕೋತಾರೆ. ನಮ್ಮಲ್ಲಿ ಸಮಾಜದ ಕಟ್ಟಕಡೆಯ ಜನಾಂಗ ಅಂಗವಿಕಲರು, ಸಮಾಜಕ್ಕೆ ತುಳಿತಕ್ಕೆ ಒಳಗಾದಂಥ ನಮ್ಮ ಜನಾಂಗ. ಇವತ್ತಿನ ದಿವಸ ನಾವು ಅಂಗವಿಕಲರ ಜೀವನ ಯಾವ ರೀತಿಯಾಗಿದೆ ಅಂದರೆ ಕಣ್ಣೀರಿನಲ್ಲಿ, ಪ್ರತಿದಿನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಏಕೆಂದರೆ ಅದರಲ್ಲಿ ನಮ್ಮ ಅಂಗವಿಕಲರ ಮಹಿಳೆಯರಂತರ ಬಹಳಷ್ಟು ದುಷ್ಕರವಾಗಿದೆ. ಇವತ್ತಿನ ದಿವಸ ನಮ್ಮ ಅಂಗವಿಕಲರ ಜೀವನ ಯಾವ ರೀತಿಯಾಗಿದೆ ಅಂದರೆ, ಇವತ್ತು ನಾವು ಸಾಕಷ್ಟು ವಿದ್ಯಾಭ್ಯಾಸ ಮಾಡಿದ್ರು ನಾವು ಏನು ಮಾಡಿರ್ತೀವಪ್ಪ, ನಮಗೆ ಯಾವುದೇ ಉದ್ಯೋಗ ಕೊಡಂಗಿಲ್ಲ, ಈ ಅಂಗವಿಕಲದಿ ಏನೇ ಮಾಡೋಕ್ಕಾಗಲ್ಲ ಆಗಲ್ಲ ಅಂತೇಳಿ. ಸೊ ಇವತ್ತಿನ ದಿವಸ ನಮಗೆ ಏನಾಗ್ಯದ, ಇಷ್ಟೆಲ್ಲ ನಮ್ಮ ಕಡೆಗೆ ಅನಿಸ್ತಾರ. ಸರ್ಕಾರ ನಾವು ಎಷ್ಟು ಮನವಿ ಪತ್ರಗಳು ಮಾಡಿದ್ರು ಅದಕ್ಕೆ ಉತ್ತರ ಕೊಡಂಗಿಲ್ಲ. ನಾವು ಎಷ್ಟು ಪತ್ರ ಬರ್ದೀವಿ ಅದಕ್ಕೆ ಯಾವುದೇ ರೀತಿ ಉತ್ತರ ಕೊಡಂಗಿಲ್ಲ. ಹಾಗೆ ಅಂದರೆ ಮತ್ತು ಸರ್ಕಾರ ನಮ್ಮನ್ನು ವಿರುದ್ಧ ಮಾಡ್ತಾ ಇದೆ. ನಾವು ಆಗಿ ಇವತ್ತಿನ ದಿವಸ ನಾವು ಇದನ್ನು ಮಾಡುವ ಉದ್ದೇಶ ಅದೇ, ನಮಗೂ ಒಂದು ಉದ್ಯೋಗ ಅವಕಾಶ ಕೊಡ್ರಿ, ನಾವು ಎಲ್ಲರೂ ಸಮಾಜದ ಮುಖ್ಯವಾಹಿನಿಗೆ ತರಬೇಕಂತೇಳಿ ನೀವು ಬರೀ ವೇದಿಕೆ ಮೇಲೆ ಹೇಳ್ತೀರಿ, ಅದೇ ವೇದಿಕೆಯ ಬೇರೆ ನಮಗೂ ಒಂದು ಅವಕಾಶ ಮಾಡೋಕ್ಕಂತ ಅವಕಾಶ ಮಾಡಿಕೊಡ್ರಿ. ಅದರಲ್ಲಿ ಏನಪ್ಪ ಅಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಅಂಗವಿಕಲರು ಜೀವನ ಭಾಳಷ್ಟು ಕಷ್ಟಕರವಾಗಿದೆ. ಅವರು ತಮ್ಮ ಒಂದು ಪೆನ್ಷನ್ ತಗೋಬೇಕಾದ್ರೆ ಭಾಳಷ್ಟು ತೊಂದರೆಗೀಡಾಗ್ತಾರೆ. ಹೀಗಾಗಿ ಸರ್ಕಾರ ಅದನ್ನು ಎಚ್ಚೆತ್ತುಕೊಂಡು ಅವರಿಗೆ ಸುಮಾರು ಒಂದು 10,000 ಮಾಶಾಸನ ಮಾಡಿದ್ರೆ ಅವ್ರ ಜೀವನಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇವತ್ತಿನ ದಿವಸ ನಾವು ನಮ್ಮ ಕರ್ನಾಟಕ ರಾಜ್ಯ ಅಂಗವಿಕಲ ಹಾಗೂ ಪಾಲಕರ ಒಕ್ಕೂಟ ಈ ದಿನಾಚರಣೆ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಜಿಲ್ಲಾ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ಅಂಗವಿಕಲ ಹಾಗೂ ಪಾಲಕರ ಒಕ್ಕೂಟ ಮಲ್ಲಿಕಾರ್ಜುನ್ ಉಮ್ರಾನೂರು ಮತ್ತು 1400 ರೂಪಾಯಿಗಳನ್ನು ಮಾತ್ರ ಕೊಡ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ದಿವಸ ನಮಗೆ ಅದು ಜೀವನ ನಿರ್ವಹಣೆ ಮಾಡೋಕೆ ಸಾಕಾಗತ್ತಿಲ್ಲ. ಸೊ ಹಾಗಾಗಿ ಮತ್ತು ನಮ್ಮ ಅಂಗವಿಕಲರು ಏನೋ ಕಷ್ಟಪಟ್ಟು ಏನೋ ಮಾಡಿ ಅವ್ರ ವಿದ್ಯಾಭ್ಯಾಸ ನನ್ನ ಒಳಗೆ ನೀರು ಕೈ ತೊಳೆಯಂಥ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ನೀವು ನಮ್ಮ ಮೇಲೆ ಒಂದು ಕರುಣೆ ತೋರಿ ಮೊನ್ನೆ ದಿನಾಚರಣೆ ಬಹಿಷ್ಕಾರ ಮುಖಾಂತರ ಮುಂದಿನ ದಿನಗಳಲ್ಲಿ ನಮ್ಮ ಅಂಗವಿಕಲರಿಗೆ ಒಂದು ಇವತ್ತೇನು ನೀವು ಸ್ವೀಟ್ ಹಂಚಾಕತ್ತಿರಲ್ಲ, ಪ್ರತಿ ವರ್ಷಕ್ಕೊಮ್ಮೆ ಸ್ವೀಟ್ ಹಂಚೋದು ಬೇಡ. ದಿನಾಲೂ ನಮ್ಮ ಅಂಗವಿಕಲರಿಗೆ ನಮ್ಮ ಬಾಯಲ್ಲಿ ಸ್ವೀಟ್ ಆಗುವಂಥ ಒಂದು ಕಾರ್ಯರೂಪಕ್ಕೆ ತಾವು ಮಾಡಿಕೊಟ್ರಂದ್ರೆ ನಮ್ಮ ಅಂಗವಿಕಲರು ಸಮಾಜದ ಮುಖ್ಯವಾಹಿನಿಗೆ ಬರ್ಲಾಕ ಸಾಧ್ಯ ಆಗ್ತದೆ. ಇವತ್ತಿನ ದಿವಸ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಅಂಗವಿಕಲರ ಮೇಲೆ ಈ ಒಂದು ಅಂಗವಿಕಲರ ಮೇಲೆ ಕರುಣೆ ತೋರಿಸಿ, ದಯೆ ತೋರಿಸಿ ತಾವು ಏನು ಒಂದು ಬರುವಂಥ ದಿನಗಳಲ್ಲಿ ಒಂದಿಷ್ಟು ನಮ್ಮ ಜೊತೆ ನಾವು ಪ್ರಮುಖರ ಒಂದು ಅರ್ಧ ಗಂಟೆ ತಾವು ಏನೇನು ಮಾಡಬೇಕಾಗತ್ತೆ, ನಾವು ಏನೇನು ಮಾಡಬೇಕು, ನಿಮ್ಗೆ ಅದು ಏನೇನು ಕಾರ್ಯರೂಪಕ್ಕೆ ತರಾಗ್ತದೆ, ಅಂಗವಿಕಲರಿಗೆ ಏನಾದರೂ ಭಾಳ ಗಳಿಸ್ತೀರಿ ಅನ್ನೋಂಥ ನಮಗೆ ಒಂದು ಆಸೆ ಅದ. ಇವತ್ತಿನ ದಿವಸ ನೀವು ಆ ಆಸೆಯನ್ನು ಈಡೇರಿಸಿ ಬರುವಂಥ ದಿನಗಳಲ್ಲಿ ರಾಜ್ಯದಲ್ಲಿ ಯಾವ ರೀತಿ ಮಹಾಂತೇಶ್ ಬೀಳಗಿಯವರು ಆಗ್ಯಾರಲ್ಲ, ನೀವು ಆ ರೀತಿ ಮಹಾಂತೇಶ್ ಬೀಳಗಿಯವರು ಆಗಬೇಕಂತೇಳಿ ತಮ್ಮಲ್ಲಿ ಈ ಮುಖಾಂತರ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಪಾಲಕರ ಒಕ್ಕೂಟ ವಿಜಯಪುರ ಜಿಲ್ಲಾ ಸಮಿತಿ ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂಗವಿಕಲರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರದವರ ಮುಖಾಂತರ ರಾಜ್ಯದ ಸಲ್ಲಿಸ್ತಾ ಇದೆ. ಬರುವಂಥ ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮನ್ನು ಕರೆಸಿ ಏನು ಒಂದು ಕೂಲಂಕುಷವಾಗಿ ಪ್ರತ್ಯೇಕವಾಗಿ ನಾವು ಒಂದು ಅರ್ಧ ಗಂಟೆ ನಮ್ಮ ಜೊತೆ ಚರ್ಚೆ ಮಾಡಿದ್ರಂದ್ರೆ ಏನು ವಿಷಯಗಳನ್ನು ಇದಾವು ಅದನ್ನು ಜಿಲ್ಲಾ ಮಟ್ಟದಲ್ಲಿ ಕಾರ್ಯರೂಪಕ್ಕೆ ತರುವಂಥ ಒಂದು ಕೆಲಸ ಆಗ್ತದೆ ಅಂತೇಳಿ ನಮ್ಮ ಬಿಜಾಪುರ ಜಿಲ್ಲೆ ಕರ್ನಾಟಕ ರಾಜ್ಯದಲ್ಲಿ ಅಂಗವಿಕಲರಿಗೆ ಒಂದು ಮಾದರಿ ಆಗ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಅವರಿಗೆ ಆಗ್ರಹಿಸ್ತೇವೆ.
ಧನ್ಯವಾದಗಳು. ಈ ಮನವಿಯನ್ನು ಸ್ವೀಕರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ಒಂದೆರಡು ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಇವತ್ತು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ನಿಮಗೆ ಸಮಸ್ಯೆಗಳು ಏನಿದೆ ಅನ್ನುವಂಥದ್ದನ್ನು ನಿನ್ನೆ ಬಂದ ಸಭೆಯಲ್ಲಿ ಕೂಡ ಹೇಳಿದ್ದೀರಾ ಮತ್ತು ಇವತ್ತು ಕೂಡ ಬೇಡಿಕೆಗಳು ಏನೇನು ಹೇಳಿದ್ದೀರಾ. ಜಿಲ್ಲಾ ಮಟ್ಟದಲ್ಲಿ ಅದರಲ್ಲಿ ಏನೇನು ಸಮನ್ವಯ ಸಾಧಿಸಿ ನಿಮ್ಮ ಬೇಡಿಕೆಗಳಿಗೆ ಪರಿಹಾರ ಕೊಡಬೇಕಾಗ್ತದೆ, ಅದರ ನಮ್ಮ ಹಂತದಲ್ಲಿ ಏನೇನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಇವತ್ತು ನೀವು ಮೊನ್ನೆನೂ ಸಾಕಷ್ಟು ವಿಚಾರಗಳು ಹೇಳಿದ್ರೆ ಎಲ್ಲ ನೋಟ್ ಮಾಡ್ಕೊಂಡಿದೆ. ಒಂದು ಪಂಚಾಯತ್ ಬಿಲ್ಲಿಂಗ್ ಆಗಿರಲಿಲ್ಲ, 5% ಅನುದಾನ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲಿ ಖರ್ಚಾಗಿದೆ, ಹೇಗೆ ಖರ್ಚು ಮಾಡಿದ್ದಾರೆ ಅನ್ನುವಂಥದ್ದಾಗಿರ್ಬೋದು. ಅದರಲ್ಲಿ ಗ್ರಾಮ ಪಂಚಾಯತ್ ಆಗ್ತದೆ, ವ್ಯಾಖ್ಯೆ ಕೊಡ್ಲಿಕ್ಕೆ ಆಗಲ್ಲ ಅನ್ನೋದ್ರ ಬಗ್ಗೆ ಸರ್ಕಾರದ ಪಾಲಿಸಿ ಡಿಸಿಷನ್ ಚೇಂಜ್ ಆಗಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀರಾ. PRW MRWಗೆ ಕನಿಷ್ಠ ವೇತನದ ಬಗ್ಗೆ ಆಗಿರುವಂಥದ್ದಾಗಿರ್ಬೋದು, ಮತ್ತೆ ಈ ಪೆನ್ಷನ್ ಹೆಚ್ಚಳ ಬಗ್ಗೆ ಆಗಿರ್ಬೋದು, ಸಾಕಷ್ಟು ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿಯೂ ಕೂಡ ಪಾಲಿಸಿ ಡಿಸಿಷನ್ ಆಗಬೇಕಾಗಿರುವಂಥ ಒಂದು ವಿಚಾರಗಳು ಕೂಡ ಇದೆ. ಅದನ್ನು ಸರ್ಕಾರ ಗಮನಕ್ಕೆ ತರ್ತೇವೆ. ಮತ್ತೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಈಗ ತಾಲೂಕು ಮಟ್ಟದಲ್ಲಿ ಸತತವಾಗಿ ತುರ್ತು ಪರಿಸ್ಥಿತಿ ಸಭೆಯಲ್ಲಿ ನಡೀತಾ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅಲ್ಲಿಯೂ ಕೂಡ ನಿನ್ನೆ ಮೊನ್ನೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ರೆ ಸುಮಾರು ಒಂದು 90% ಪ್ರಾಬ್ಲಮ್ ಅಲ್ಲೇ ಆ ಹಂತದಲ್ಲಿ ಸಾಲ್ವ್ ಆಗುವಂಥದ್ದು ಇರ್ತದೆ. ಇಲ್ಲ ಕೇಂದ್ರಕ್ಕೆ ಅಲ್ಲಿಂದ ಇಷ್ಟು ದೂರ ಅಲ್ಲಿ ಸಾಗ ಇಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಬಂದು ಇಲ್ಲಿ ನಡ್ಕೊಂಡು ತುಂಬಾ ಕೆಲವು ಜನರು ಬರ್ಬೋದು, ಎಲ್ಲದರಲ್ಲಿ ಬರ್ಲಿಕ್ಕೆ ಆಗಲ್ಲ. ಹೋಗುವಂಥ ನಿಟ್ಟಿನಲ್ಲಿ ಕಷ್ಟ ಆಗ್ತದೆ. ಅದೇ ತಾಲೂಕು ಮಟ್ಟದಲ್ಲಿ ಆ ಶೆಡ್ಯೂಲ್ ಅನ್ನು ನನ್ನ ಆಫೀಸ್ನಿಂದಲೇ ನಾನು ಡೇಟ್ ಫಿಕ್ಸ್ ಮಾಡಿ ಆರ್ಡರ್ ಮಾಡಿ ಕೊಡ್ತೇನೆ ಅಂತ ನಾನು ನಿನ್ನೆ ತಾವು ಇಲ್ಲಿ ಹೇಳಿದ್ದು ಹೋಗಿದ್ರಲ್ಲ, ಅದು ಆಲ್ಮೋಸ್ಟ್ ಆದೇಶ ಕೊಟ್ಟಿದ್ದೇನೆ. ಅದು ಒಂದು. ಎರಡನೇದು 5% ಅನುದಾನವನ್ನು ಎಲ್ಲಿ ಖರ್ಚು ಮಾಡಿದ್ದಾರೆ ಪಂಚಾಯತ್ನಲ್ಲಿ ಗೊತ್ತಿರಲ್ಲ ಅಂತ ಹೇಳಿದ್ರು. ಎಲ್ಲ ಪಂಚಾಯತ್ಗಳು 5 ವರ್ಷದಲ್ಲಿ 5% ಅನುದಾನ ಎಲ್ಲಿ ಹೋಯ್ತು ಅಂತ ಅನ್ನುವಂಥದ್ದನ್ನು ಪಾರದರ್ಶಕವಾಗಿ ಆ ಪಂಚಾಯತ್ ಹೊರಗಡೆನೆ ಪ್ರದರ್ಶನ ಮಾಡೋದು ಅಂತ ಆದೇಶ ಮಾಡಿದ್ದೇನೆ. ಎಲ್ಲ CEO ಮುಖಾಂತರ ಎಲ್ಲ ಪಂಚಾಯತ್ಗೆ ಒಂದು ಆದೇಶ ಕೂಡ ಹೋಗಿದೆ. ಬರುವಂತ ದಿನಗಳಲ್ಲಿ ಅದನ್ನು ಕೂಡ ಪ್ರದರ್ಶನ ಮಾಡ್ತಾರೆ. ಈ ರೀತಿಯಾದ ಸಾಕಷ್ಟು ವಿಚಾರಗಳು UDID ಕಾರ್ಡ್ನಲ್ಲಿ ಇರುವಂತಹ ಸಮಸ್ಯೆಗಳು, ಮೆಡಿಕಲ್ ಕಾರ್ಡ್ ಮಾಡಿಸುವಂಥದ್ದು,
ಇಲಾಖೆ ಹೋಗಿ ತಮ್ಮ ಈಗಾಗಲೇ ಎಲ್ಲ ಇಲಾಖೆಗೆ ಹಾಕಿದ್ರು ಸರ್ ಪತ್ರ. ಅದು ಒಳ್ಳೆ ಏನಾಗಿದೆ ನಮ್ಮ ವಿಕಲಚೇತನ ಗೊತ್ತಾಗಿಲ್ಲ ಸರ್.
ಅದು ಎಷ್ಟಿದೆ ಅಂತ ಹೊರಗಡೆ ಇರ್ತದೆ. ಸೊ ಆ ರೀತಿ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಈ ಹಂತದಲ್ಲಿ ಮಾಡುವಂಥದ್ದು ಮಾಡೋಣ.
ಮೊನ್ನೆ ಲೆಟರ್ ತಮ್ಮ ಕೊಟ್ಟಿದ್ದೀನಿ ಸರ್.
ರಾಜ್ಯ ಸರ್ಕಾರ ಹಂತದಲ್ಲಿ ಏನು ತಮ್ಮ ಬೇಡಿಕೆಗಳಿದೆ ಅದನ್ನು ಪ್ರಾಮಾಣಿಕ ಪ್ರಯತ್ನ ತಲುಪಿಸ್ತೇನೆ. ಅಲ್ಲೂ ಕೂಡ ತಮ್ಮ ಸಂಘಗಳಿರ್ತವೆ, ಅದರ ಮುಖಾಂತರ ಅದು ಒತ್ತಾಯ ಮಾಡುವಂಥದ್ದು ಸಂಘಗಳು ಮಾಡ್ತಾ ಇದ್ದಾರೆ. ನನ್ನ ಮುಖಾಂತರ ಕೂಡ ಅಧಿಕೃತವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಆದಷ್ಟು ನಮ್ಮಲ್ಲಿ ಈ ಒಂದು ಸಮಸ್ಯೆಗೆ ಅಂತಿಮ ಹಂತನೂ ಒಂದು, ಯಾಕಂದ್ರೆ ಕಾಯ್ದೆ ಬಂದು 2016 10 ವರ್ಷ ಆಗ್ತಾ ಬಂತು.
ಸರ್, ಅದ ಒಂದು ಬೇಜಾರು, ಅದೇ ಬೇಜಾರು.
ಅದು ಅನುಷ್ಠಾನಗೊಳಿಸುವಲ್ಲಿ ಆಗುವಂತ ಅಡಚಣೆಗಳನ್ನು ಏನಿದೆ ಎಲ್ಲ ಅರಿತುಕೊಂಡು ಅದನ್ನು ಮುಂದಿನ ಹಂತ ಹಂತವಾಗಿ ನಾವು ಸಾಲ್ವ್ ಮಾಡ್ಕೊಂಡು ಹೋಗೋಣ. ನಿಮ್ಮ ಸಹಕಾರ ಜಿಲ್ಲಾ ಯಾವಾಗಲೂ ಬೇಕಾಗ್ತದೆ.
Yes sir,
ಮೊನ್ನೆ ತಾವು ಬಂದು ಕೊಟ್ಟಿರುವಂತ ಸಲಹೆಗಳ ಆಧಾರದ ಮೇಲ್ಗಡೆ ನಾವು ಪ್ರೊಸೆಸ್ ಮಾಡುವಂತ ಆಕ್ಷನಬಲ್ ಪಾಯಿಂಟ್ಸ್ ಅನ್ನು ಅದರಲ್ಲಿ ತೆಗೆದಿದೆ.
yes sir, yes
ಸಭೆಗಳಾಗಬೇಕಂತ ಹೇಳಿದ್ರೆ ನಾವೇ ಡೇಟ್ ಅನ್ನು ಫಿಕ್ಸ್ ಮಾಡಿ ಕೊಡುವಂತದ್ದಾಗಿರ್ಬೋದು, ಪಾರದರ್ಶಕತೆ ವಿಚಾರದಲ್ಲಿ ಆಗಿರುವಂತದ್ದಾಗಿರ್ಬೋದು, ಮತ್ತೆ ಬೇರೆ ಬೇರೆ ಬೇಡಿಕೆಗಳಲ್ಲಿ ಏನೇನು ಹೇಳಿದ್ರಲ್ಲ ಅದರಲ್ಲಿ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮನೆಗಳ ವಿಚಾರದಲ್ಲಿ ಕೂಡ ಹೌಸಿಂಗ್ ಬೆನಿಫಿಷರೀಸ್ ಅಂತ ಹೇಳಿದ್ರೆ ಒಂದು ಗ್ರಾಮ ಪಂಚಾಯತ್ ಇಷ್ಟಂತ ಟಾರ್ಗೆಟ್ ಬರ್ತದೆ.
ಹಾಂ ಎಸ್ ಸರ್. ಹಾಂ
ಇಲ್ಲಿ ಯಾರಾದ್ರು ವಿಕಲಚೇತನ ಅಪ್ಲೈ ಮಾಡಿದ್ರೆ ಅವ್ರಿಗೆ ಪ್ರಥಮ ಉಳಿದ ಟಾರ್ಗೆಟ್ ಇಟ್ಟು ಉಳಿದವರು ಅಚೀವ್ ಮಾಡಬೇಕು. ಆ ಸೂಚನೆಯನ್ನು ಕೂಡ ನಾವು ಸಭೆಯಲ್ಲಿ ಕೊಟ್ಟಿದ್ದೇನೆ. ಅದೆಲ್ಲ ಪ್ರೊಸೀಡಿಂಗ್ಸ್ ಬಂದಿಲ್ಲ. ಲಾಸ್ಟ್ ಟೈಮ್ ಪ್ರೊಸೀಡಿಂಗ್ಸ್ ಬಂದಿಲ್ಲ ಅಂತ ಹೇಳಿ ಪ್ರೊಸೀಡಿಂಗ್ಸ್ ಬಂದಿಲ್ಲ. ಅದನ್ನು 10 ದಿವಸ ಒಳಗಡೆ ಈ ಸಲ ಏನು ಮೀಟಿಂಗ್ ಮಾಡಿದ್ರಲ್ಲ, ಈ ಸಲ ಪ್ರೊಸೀಡಿಂಗ್ಸ್ ಮಾಡಿ 10 ದಿವಸ ಒಳಗಡೆ ಎಲ್ಲ ಇಲಾಖೆಗಳು ಅವ್ರು ಕಂಪ್ಲೇಂಟ್ ಮಾಡ್ಬೇಕಂತ ಹೇಳಿದ್ರು. ಪ್ರತಿಯೊಂದು ಇಲಾಖೆಯಲ್ಲಿ ಏನು ಕ್ರಮ ಮಾಡಬೇಕಂತ ಕ್ರಮವಾದ ಪ್ರೊಸೀಡಿಂಗ್ಸ್ ಮಾಡಿ ನಿಮಗೂ ಕಾಪಿ ಕೊಡ್ತೇವೆ, ಎಲ್ಲ ಇಲಾಖೆಗಳು ಕೊಡ್ತೇವೆ.
65, 1 ಕೋಟಿ 65 ಲಕ್ಷ ತೋಟಗಾರಿಕೆ ಇಲಾಖೆದಾಗಿದ್ದು ರಿಟರ್ನ್ ಹೋಯ್ತು. ಇನ್ನೊಂದು ಒಂದು ಅಟ್ರಾಸಿಟಿ ಕಾಯ್ದೆ ಅದಪ್ಪ, ಅಂಗವಿಕಲರಿಗೆ ವಿಕಲಚೇತನ ಇರ್ತದ ಅಟ್ರಾಸಿಟಿ ನಾನ್ ಬೇಲೇಬಲ್ ಕೇಸ್ ಅದನ್ನು ಮನವರಿಕೆ ಮಾಡ್ರಿ ಅಂದ್ರು ಅದು ಯಾರು ಮಾಡ್ಲಿಕ್ಕೂ ತಯಾರಿಲ್ಲ. ಇನ್ನೂ ಒಂದು ಸರಿ, ಇದು 5% ಅನುದಾನ ಏನಾದ್ರಿ ಮಾಡ್ರಿ ರೋಡ್ ಕೇಳ್ರಿ, 3 ವರ್ಷ ಆಯ್ತ್ರಿ. ಎಲ್ಲರಿಗೂ ಮನೆ ಕೊಟ್ರು. ಅಲ್ಲಿ ಹೋದ ಬಳಿಕ ಏನಂತಾರ ಆಯ್ತತ್ತಾರ. ಬಟ್ ನಿಮ್ಮ ಮತ್ತೆ ಬಂದಾಕರ ನಿಮ್ಮ ಒಂದದ ಭಯದಿಂದ ನಮಗೆ ಪ್ರೀತಿಯಿಂದ ಮಾತಾಡ್ತಾರ ಹೊರತು ನೀವು ಇಲ್ಲಾರ ಹೋದ ತಿಳ್ಕೊರಿ, ಒಂದು ಅವ್ರ ಮನ್ಯಾಗ ನಾಯಿ ಇರ್ತದ, ಅದಕ್ಕಿಂತ ಅದು ಕೆಳಗೆ ಮಾಡ್ತಾರ.
ಸಾಹೇಬ್ರ ಅವ್ರೇನು?
25 ಕೋಟಿ ಖರ್ಚು ಮಾಡಿ RTO office ಕಟ್ಟಾರ ಸರಿ.
ಹೌದ್ರಿ.
ಒಂದು ಅದಕ್ಕೆ ರ್ಯಾಂಪ್ ಇಲ್ಲ, ಇನ್ನೂ ಒಂದೊಂದು ಸ್ಲಿಪ್ ಇಲ್ಲ. ಅಂಗವಿಕಲ ತಳ್ಕೊಂಡಿರ್ಬೇಕು, ಅಧಿಕಾರಿಗಳು ಮ್ಯಾಗ ಇರ್ತಾರ, ಹೇಳಿದ್ರೆ ಬರ್ತಾರ ಅಲ್ಲೇ ಕೊಂಡ್ರು. ಏನು ಸರ್, ನಾವು ಏನು ತಪ್ಪು ಮಾಡಿ ಸರ್?
ಕಿಮ್ಮತ್ತಿಲ್ಲ ಐತ್ರಿ.
2016 ಆಗ್ತದೆ ಹೇಳ್ತದ. ಈ ವಿಶ್ವ ವಿಕಲಚೇತನ ದಿನಾಚರಣೆ ಮಾಡೋ ಉದ್ದೇಶ ಏನು? ಅಂಗವಿಕಲರಿಗೆ ಮುಖ್ಯವಾಹಿನಿಗೆ ತರಬೇಕು, ಅವರಿಗೆ ಸ್ವತಂತ್ರವಾಗಿ ತಿರುಗಾಡಲಿಕ್ಕೆ ಅವಕಾಶ ಮಾಡಬೇಕು, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕಂದ್ರೆ ಇದು ದಿನಾಚರಣೆ ಮಾಡ್ತಾರೆ.
3 ವರ್ಷ ಆತ್ರಿ ಈಗ. ಕರೆಕ್ಟ್.
ಬಟ್ 35 ವರ್ಷ ಗತಿಸಿ ಹೋಯ್ತು ಸರ್ ಈ ದಿನಾಚರಣೆ ಬಂದು. ಇಲ್ಲಿ ತನಕ ಕೂಡ ಏನಾಗ್ಯದಪ್ಪ, ಅಂಗವಿಕಲರಿಗೆ ಆಡ್ದದು ಆಡಿಸ್ಬೇಕಂತ ಒಂದು 5-10 ಲಕ್ಷ ರೂಪಾಯಿ ಖರ್ಚು ಮಾಡೋದು, ಅವ್ರಿಗೆ ಒಂದು ಕ್ಯಾಬ್ ಕೊಡೋದು, ಒಂದು ಸ್ವೀಟ್ ಕೊಡೋದು, ಹೋಗ್ಬಿಡೋದು. ಬಟ್ ಇದೇ ರೀತಿ ಆದ್ರೆ ನಮ್ಮ ದಿನಾಚರಣೆ ಒಂದು ಅರ್ಥ ಬರ್ಬೇಕಂತ ನಾವು ಇವತ್ತು ಕರ್ನಾಟಕ ರಾಜ್ಯ ಅಂಗವಿಕಲರ ಪಾಲಕರು ಒಕ್ಕೂಟ ಹೇಳ್ತಿದ್ದಾರೆ. ನಾವು ಜಿಲ್ಲೆಯಲ್ಲಿ ನಮ್ಗೆ ಏನು ಇದಿಲ್ಲ, ಬಟ್ ನಾವು ಕರ್ನಾಟಕ ರಾಜ್ಯದಲ್ಲಿ ನಾವು ಇದನ್ನು ಬಹಿಷ್ಕಾರ ಮಾಡ್ತೀವಿ. ಯಾಕಂದ್ರೆ ನಾವು ಇವತ್ತು ಖುಷಿ ಪಡ್ಬೇಕಾಗೋ ದಿನ. ಯಾಕಂದ್ರೆ ತಾವು ಜಿಲ್ಲಾ ಅಧಿಕಾರಿಗಳು 2016ನೇ ಆಕ್ಟ್ ಪ್ರಕಾರ ನೀವು ನಮಗ ಕಮಿಷನರ್ ಇದ್ದಂಗ, ನೀವೇ ನಮ್ಮ ಜಿಲ್ಲಾ ಅಧಿಕಾರಿ ಅಂದ್ರೆ ನೀವು DG ಅಂದ್ರೆ ನೀವು ಜಡ್ಜ್ ಇದ್ದಂಗ. 2016 ಆಕ್ಟಾಗ ಸುಮಾರು ಸಾವಿರ ಹೇಳಿದೆ ನಾವು 2016 ಆಕ್ಟ ಈ ರೀತಿ ನಮಗ ಕಾನೂನು ದ್ರೋಹ ಆಗ್ಯದ. ಈ ಒಂದು ಟೆಂಡರ್ದಾಗ ಆಗಲಿ ಮತ್ತೇನಪ್ಪ ಅಂದ್ರೆ 5% ಆಗಲಿ ನೀವು ಸೋಮಚಿತ್ರದಿಂದ ನೀವು ಕೇಸ್ ದಾಖಲೆ ಮಾಡ್ಕೊರಿ ಅಂದ್ರೆ ಪೊಲೀಸ್ ಸ್ಟೇಷನ್ದಾಗ ಯಾವ ಅಧಿಕಾರಿಗಳು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮೊನ್ನೆ SP office ಹೋಗಿ ಸರಿ, SP ಆಫೀಸ್ನಾಗ ರ್ಯಾಂಪ್ ಇಲ್ರಿ. ಅವ್ರಿಗೆ ಹೋಗಿ ಕೇಳಿದ್ರೆ ನಾವೇನ್ ಮಾಡ್ಬೇಕಪ್ಪ, ಗಾಡಿ ಅಲ್ಲೇ ಹಚ್ಚ, ಇಲ್ಲಿ ಗಾಡಿ ತರಬೇಡ ಅಂತ. ನಮ್ಮ ಜಿಲ್ಲಾಧಿಕಾರಿಗಳು ನಮ್ಗ ಒಂದು ತಂದೆ ತಾಯಿಗಿಂತ ಹೆಚ್ಚಿಗೆ ಸ್ಥಾನ ಕೊಟ್ಟರೆ 2016 ಆಗ್ತದೆ. ನಾವು ಒಂದು ತಂದೆ ತಾಯಿಗೆ ಹೇಳಿಲ್ಲಪ್ಪ ಅಂದ್ರೆ ನಾವು ಜಿಲ್ಲಾಧಿಕಾರಿಗೆ ಹೇಳುವಂತ ಇದು ಆಗ್ತದ. ಹೀಗಾಗಿ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್, ನಮಗೆ ಯಾವುದೇ ರೀತಿಯಲ್ಲಿ ದ್ವೇಷ ಇಲ್ಲ. ಏನಪ್ಪಾ ಅಂದ್ರೆ ಈ ಒಂದು ಸಿಸ್ಟಮ್ ಏನಿದೆ ನಮ್ಮ ಅಂಗವಿಕಲರಿಗೆ, ಯಾಕಂದ್ರೆ ಒಂದು ರೀತಿಯಲ್ಲಿ ನೋಡ್ತಾ ಇಲ್ಲ. ನಾವು ನಿಮ್ಮ ಜೊತೆಯಲ್ಲಿ ಬೆಳಿತೀವಿ, ನಮ್ಗೆ ಅನುಕಂಪ ಬೇಡ, ಅವಕಾಶ ಕೊಡ್ರಿ. ನೀವು ಸ್ವಲ್ಪ ಎದ್ದು ನಿಲ್ಲಕ್ಕೆ ನಮ್ಗೆ ಸಹಾಯ ಮಾಡಿದ್ರೆ ನಾವು ಎದ್ದು ನಿಂದಿರ್ತೀವಿ. ಯಾಕಂದ್ರೆ ನಮ್ಮ MS K sir ಸರಿ, ಅವ್ರು ಎರಡು ಅಂಕಲ್ ಇಲ್ಲ ಅಂದ್ರು ಅವರು ತಹಸೀಲ್ದಾರ್ ಆಫೀಸ್ ರಿಸೈನ್ ಮಾಡಿ 3000 ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ಪಾಠ ಕೇಳ್ತಾರ. 150 ಜನ ಗೌರ್ಮೆಂಟ್ ಸಂಬಳ ತಗೋತಾರ.
ಗೌರ್ಮೆಂಟ್
ಅನ್ನುವಂಥದ್ದು. ಆ ರೀತಿಯಲ್ಲಿ ನಾವು ಇಷ್ಟೇ ಕೇಳೋದು, ನಮ್ಗೆ ಅವಕಾಶ ಕೊಡ್ರಿ ಹೊರತು ನಮ್ಗೆ ಅವಹೇಳನ ಮಾಡಬೇಡಿ. ಪ್ರತಿಯೊಂದು ಇಲಾಖೆ ನೋಡಿ ಸರ್, ಈಗ ಅಂಗವಿಕಲರು ಹೋಗ್ಬೇಕು ಸರ್ಕಾರ ದವಾಖಾನೆಗೆ, ಮ್ಯಾಗ ಹೋಗ್ಬೇಕು, ಪಾಸ್ ಬರೀ ಸೀಲ್ ಹಾಕೋಲ್ಲ, ಮ್ಯಾಗ ಹೋಗ್ಬೇಕು, ಮ್ಯಾಗ ಸಹಿ ಮಾಡ್ಕೊಂಡು. ಪ್ರತಿಯೊಂದು ಇಲಾಖೆ ಸರ್, ನಿಮ್ಗೆ ದಯವಿಟ್ಟು ನಾವು ರಿಕ್ವೆಸ್ಟ್, ಪ್ರತಿಯೊಂದು ಇಲಾಖೆ ಈ ಸಮಸ್ಯೆ ಅದ, ನೀವು ಬಂದಿರಿ, ನಮ್ಮ ಅದೃಷ್ಟ ಅನ್ಕೊಂಡು 2016 ಆಯ್ತು ಸರ್, ಎಲ್ಲಿ ಆಗಿಲ್ಲ ಅಂದ್ಬಿಡ್ರಿ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಮಾಡ್ತೀರಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಈಗ ಇನ್ನೊಂದು ಸರ, ನೀವು ಅದು ಯಾವಾಗ ನಮಗೊಂದು ಅರ್ಧ ಗಂಟೆ ತಮ್ಮ ಜೊತೆ ಒಂದು ಏನಾಗಿದೆ, ನಮ್ಮ ಅಂಗವಿಕಲರಿಗೆ ಏನೋ ಒಳ್ಳೇದು ಆಗ್ತದೆ ಅಂತೇಳಿ ನಾವು ಇವತ್ತು ಬಯಸ್ತೀವಿ.
ನಾನು ಕರಿತೇನೆ ನಾನು.
ಅದಕ್ಕೆ ನೀವು ನಮ್ಗೊಂದು ಅರ್ಧ ಗಂಟೆ ಟೈಮ್ ಕೊಟ್ರೆ ಏನೆಲ್ಲ ಆಗಬೇಕನ್ನೋದು ಮಾತಾಡಿ ಡಿಸ್ಕಸ್ ಮಾಡ್ತೀವಿ.
ಜಾರಿ ರೂಪದಲ್ಲಿ ತೊಗೊಂಬರ್ರಿ ಸರ್.
ಸರಿ
ವಿಶ್ವ ಅಂಗವಿಕಲ ದಿನಾಚರಣೆ ಮಾಡೋಕ್ಕೂ ಒಂದು ಸಾರ್ಥಕ ಆಗುತ್ತೆ.
ಸರಿ, ಖಂಡಿತವಾಗಿ ನಿಮ್ಮ ಇನ್ಪುಟ್ ತಗೊಂಡೇ ಮುಂದುವರಿಸ್ತೇವೆ.
ಬರೀ ಕಾಗದ ರೂಪದಲ್ಲಿ ಅಧಿವೇಶನ ಕೊಡೋದು, ಅಧಿಕಾರ ಕೊಡೋದು ಮುಗಿದ
ಈಗಾಗಲೇ ನಾನು ಹೇಳಿದ ಹಾಗೆ ಇನ್ನು ಮುಂದೆ ಏನೇ ಸಭೆ ಮಾಡಿದ್ರು ಪ್ರೊಸೀಡಿಂಗ್ಸ್ ಮಾಡ್ತೇವೆ.
ಸರ್. ಪ್ರತಿ ಸಲ ಹಿಂಗೆ ಕೊಡ್ತೀವಿ ಸರ್, ಏನೋ ಅನ್ನಲ್ಲ.
ಪ್ರೊಸೀಡಿಂಗ್ಸ್ ಅಲ್ಲಿ ಅಂಥದ್ದು ಒಳಗಡೆ ನಿಮ್ಮ ಗೈಡೆನ್ಸ್ ಕೊಡ್ತೇವೆ. ಇಲಾಖೆಗೆ ಜವಾಬ್ದಾರಿ ಅಂತ ಮಾಡ್ತೇವೆ.
ಒಯ್ತಾರ ಮತ್ತೆ ಒಯ್ತಾರ ಮತ್ತೆ ಅದು ಮತ್ತೆ ಮುಂದಿನ ಅಂಗವಿಕಲ ದಿನಾಚರಣೆ ಬಂದಾಗೆ ನಾವು.
ಆ ಜವಾಬ್ದಾರಿ ಮೇಲ್ಗಡೆ ಏನ್ ಮಾಡಿದೆ ಅಂತ ಮುಂದಿನ ಸಭೆಯಲ್ಲಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ. ಓಕೆ.
ಸರ್.
ಸರ್, ಅದು ನಮ್ಮ ನಗರದಲ್ಲಿ ಒಂದು ಇದು ಮಾಡಿ ಸರ್, ಅದು.